ದಿಗಂತ ಹಿರಿಯ ವಕೀಲರ ಅಜಿತ್ ನಾಯಕ್ ಇವರ ಕೊಲೆ ಪ್ರಕರಣ ತೀರ್ಪು ಬಂದ ಹಿನ್ನೆಲೆ ಅದರಲ್ಲಿ ಶ್ರಮಿಕರಿಗೆ ಗೌರವ ಸಲ್ಲಿಸುವ ಕಾರ್ಯಕ್ರಮ. ಈ ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಕಳೆದ ನಾಲ್ಕು ದಿವಸಗಳ ಹಿಂದೆ ಅಜಿತ್ ನಾಯಕ್ ಅವರ ಕೊಲೆ ಪ್ರಕರಣ ಮೊದಲ ಆರೋಪಿಗೆ ಜೀವಾವಧಿ ಶಿಕ್ಷೆ ಕೊಡುವ ಮುಖಾಂತರ ಇತ್ಯರ್ಥಗೊಂಡಿತು. ಈ ಪ್ರಕರಣದಲ್ಲಿ ಸುದೀರ್ಘವಾಗಿ ಶ್ರಮಿಸಿದ ಪ್ರಕರಣದ ತನಿಖಾಧಿಕಾರಿ ಅಂದಿನ ಸಿಪಿಐ ಮುಜಾವರ್ ಹಾಗೆ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಸಿರ್ಸಿಯಲ್ಲಿ ಇರುವ ಸರ್ಕಾರಿ ವಕೀಲರ ಅವರಿಗೂ ಹಾಗೂ ಪ್ರಕರಣದುದ್ದಕ್ಕೂ ಶ್ರಮಿಸಿರುವ ಕುಟುಂಬದ ಸದಸ್ಯರಿಗೂ ಇವರೆಲ್ಲರಿಗೆ ಹೋರಾಟ ಸಮಿತಿ ವತಿಯಿಂದ ಅಭಿನಂದನೆ ಸಲ್ಲಿಸುವ ಕಾರ್ಯಕ್ರಮ ಹದಿನಾರು ಜನವರಿ ಎರಡು ಸಾವಿರದ ಇಪ್ಪತ್ತಾರು ಬೆಳಗ್ಗೆ ಹನ್ನೊಂದು ಗಂಟೆಗೆ ಜಿ ಪ್ಲಸ್ ಟು ಮನೆಗಳ ಹತ್ತಿರ ಇರುವ ಹೋರಾಟ ಸಮಿತಿಯ ಕಚೇರಿಯಲ್ಲಿ ಶ್ರಮಿಕರಿಗೆ ಅಭಿನಂದನೆ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ದಾಂಡೇಲಿ ಸಮಗ್ರ ಹೋರಾಟ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳು ಸಹ ಹಾಜರಾಗಿದ್ದರು. ವರದಿ ಆಯಿಷಾ ಮುಕಾಶಿ. ಕ್ಷಣ ಕ್ಷಣ ಸುದ್ದಿಗಾಗಿ ವೀಕ್ಷಿಸಿ ನಮ್ಮ RASHTRA DHWANI NEWS KANNADA.
ಮನದಲ್ಲಿ ಸ್ಮರಿಸಿಕೊಂಡು ಆಗಮಿಸಿದ ಎಲ್ಲರಿಗೂ ಕೃತಜ್ಞತೆಗಳನ್ನು ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಇಲ್ಲಿವರೆಗೆ ಮಾತನಾಡಿರ್ತಕ್ಕಂಥ ಅಶೋಕ್ ಪಾಟೀಲ್ ಸರ್ಗೆ ಧನ್ಯವಾದಗಳನ್ನು ಸಲ್ಲಿಸಿ, ನಮ್ಮ ಹಿರಿಯರಾಗಿರ್ತಕ್ಕಂಥ ಹಿರಿಯ ನಾಗರಿಕ ಸಮಿತಿಯ ಅಧ್ಯಕ್ಷರು ಎಂ ಆರ್ ನಾಯ್ಕ್ ಸರ್ ಒಂದೆರಡು ಮಾತನಾಡಬೇಕಂತ ವಿನಂತಿ.
ಇವತ್ತಿನ ಈ ಕಾರ್ಯಕ್ರಮಕ್ಕೆ ಮೊಬೈಲ್ನಲ್ಲಿ ನೋಡಿ ನಾನು ಬಂದೆ. ಈ ದಾಂಡೇಲಿ ಸಿ ಸಿಟಿಯ ಉತ್ತಮವಾದಂಥ ಒಬ್ಬ ನ್ಯಾಯವಾದಿ ಅಜಿತ್ ನಾಯಕರನ್ನ ಹದಿನೈದು ಎರಡು ಸಾವಿರದ ಹದಿನೆಂಟು ಫೆಬ್ರವರಿ ಇಪ್ಪತ್ತೇಳನೇ ದಿನ ರಾತ್ರಿ ಆಗಂತುಕ ಒಬ್ಬ ಅವರನ್ನು ಸಾಯಿಸಿಬಿಟ್ಟಿದ್ದಾರೆ. ಇಡೀ ದಾಂಡೇಲಿನೇ ಒಂದು ಸಲ ಸ್ತಬ್ಧವಾಯಿತು. ಆತ್ಮೀಯ ನನ್ನ ಆತ್ಮೀಯರಾಗಿದ್ದರು ರಾಘವೇಂದ್ರ ಅವರಿಗೆ ಗೊತ್ತಿತ್ತು. ಅವರನ್ನು ಕಳ್ಕೊಂಡು ಒಂದು ವರ್ಷ ಆಯಿತು, ಎರಡು ವರ್ಷ ಆಯಿತು, ಇವತ್ತು ಆಗ್ತದೆ ನಾಳೆ ಆಗ್ತದೆ. ಆದರೂ ಅವರ ಶ್ರೀಮತಿ ಅವರು ಮೊನ್ನೆ ಯಲ್ಲಾಪುರದಲ್ಲಿ ಹೇಳಿದ ಸ್ಟೇಟ್ಮೆಂಟ್ ಪ್ರಕಾರ ಏಳು ವರ್ಷ ನಾಲ್ಕು ತಿಂಗಳು ಹನ್ನೆರಡು ದಿವಸನೂ ಹೇಳಿದರು. ಸೊ ಆ ಲೆಕ್ಕದಲ್ಲಿ ನೋಡಿದ್ರೆ ಬಾಕಿ ಕೇಸ್ಗಳೆಲ್ಲ ನೋಡಿದ್ರೆ ಅತಿ ಶೀಘ್ರದಲ್ಲೇ ಜಡ್ಜ್ಮೆಂಟ್ ಆಗಿದೆ ಅಂತೇಳಿ ನನ್ನ ಅನಿಸಿಕೆ. ಅದಕ್ಕಾಗಿ ಆ ತಪ್ಪು ಮಾಡಿದವನಿಗೆ ಪಾಟೀಲ್ ಹೇಳ್ದಂಗೆ ಗಲ್ಲು ಶಿಕ್ಷೆ ಆಗ್ಬೇಕೆಂಬುದು ನಮ್ಮ ಅಭಿಪ್ರಾಯ ಇತ್ತು. ನನ್ನ ವೈಯಕ್ತಿಕ ಮನಸ್ಸು ಇತ್ತು, ಆಗ್ತದ ಅನ್ನುವಂಥ ಉದ್ದೇಶದಲ್ಲೇ ಇದ್ದೆ. ಇರಲಿ, ಪರವಾಗಿಲ್ಲ, ಆದರೂ ಕೂಡ ಜೀವಾವಧಿ ಶಿಕ್ಷೆ ಆಗಿದೆ. ಅದರಿಂದ ನಾನು ನಾವು ಕಳ್ಕೊಂಡವರನ್ನೆಲ್ಲ ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಕಳ್ಕೊಂಡ್ರು ಕಳೆದು ಹೋಗ್ಬಿಟ್ಟಿದೆ. ಮನಸ್ಸಿಗೆ ಒಂಥರ ನೆಮ್ಮದಿ ಇದೆ, ಶಿಕ್ಷೆ ಆಗಿದೆ. ಮುಂದಿನ ದಿನಗಳಲ್ಲಿ ಅವರ ಹೆಂಡತಿಗೆ, ಅವರ ಶ್ರೀಮತಿಯವರಿಗೆ, ಅವರ ಕುಟುಂಬಕ್ಕೆ ಈ ದುಃಖವನ್ನು ಭರಿಸುವಂಥ ಶಕ್ತಿ ಇನ್ನೂ ದೇವರು ಕೊಡಲಿ ಅಂತ ಹೇಳಿ ಅವರ ಶಾ ಆತ್ಮಶಾಂತಿ ಆತ್ಮಕ್ಕೆ ಶಾಂತಿ ಕೋರಿ.
ನಾನು ಶಬ್ದ ಮುಗಿಸ್ತಾ ಇದ್ದೀನಿ.
ಇಲ್ಲಿವರೆಗೆ ಮಾತನಾಡಿರ್ತಕ್ಕಂಥ ನಮ್ಮ ಹಿರಿಯರು ಎಂ ಆರ್ ನಾಯ್ಕ್ ಸರ್ಗೆ ಧನ್ಯವಾದಗಳನ್ನು ಸಲ್ಲಿಸಿ, ನಮ್ಮ ಇನ್ನೋರ್ವ ಹಿರಿಯರು, ನಮಗೆ ಯಾವತ್ತು ಮಾರ್ಗದರ್ಶಕರು, ಸಲಹೆಗಾರರು ಆಗಿರ್ತಕ್ಕಂಥ ಬಲವಂತ್ ಬೊಮ್ಮನಹಳ್ಳಿ ಸರ್ ಎರಡು ಮಾತನಾಡಬೇಕು.
ಒಂದು ಹದಿನೈದು ನಿಮಿಷ ಬಿಟ್ಟು ಬರ್ತೇನೆ ಅದು ಕಾರ್ಯಕ್ರಮದಾಗ.
ಅಜಿತ್ ನಾಯ್ಕ್ ಸರ್ ಬಹಳ ಆಪ್ತರು, ಅವರು ಮಾತನಾಡ್ಬೇಕಂತ ವಿನಂತಿ.
ನನ್ನ ಆತ್ಮೀಯ ಗೌರವಾನ್ವಿತ ಹಾಗೂ ಈ ಹೋರಾಟ ಸಮಿತಿಯ ಗೌರವಾಧ್ಯಕ್ಷರಾದಂಥ ಸನ್ಮಾನ್ಯ ಅಜಿತ್ ನಾಯ್ಕರವರು ದಾಂಡೇಲಿಗೆ ಅವರು ಬಹಳ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರ ಕೊಡುಗೆ ಬಚಾವ್ ಸಮಿತಿ ಮಾಡೋದಲ್ಲೇ ಎಲ್ಲರಿಗೂ ಗೊತ್ತಾಯಿತು ಯಾವ ವ್ಯಕ್ತಿ ಯಾವ ರೀತಿ ಒಂದು ಹೋರಾಟ ಮಾಡ್ತಾನೆ, ಹೋರಾಟಗಾರ ಅನ್ನೋದು ಒಂದು ಸಾಬೀತಾಯ್ತು ಆ ಟೈಮ್ನಲ್ಲಿ ಎರಡು ಸಾವಿರದ ಆರು ಆ ಟೈಮ್ನಲ್ಲಿ. ಹಾಂ, ಆ ನಂತರ ಮತ್ತು ಈ ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟದಲ್ಲಿನೂ ಅದೇ ರೀತಿ ತಾಲೂಕಾ ಮಾಡ್ಬೇಕಂತೇಳಿ ಅದ್ರಾಗೂ ಒಳ್ಳೆ ಒಂದು ಹೋರಾಟ ಮಾಡಿದ್ರು. ಅಂಥ ಹೋರಾಟಗಾರನನ್ನು ನಾವೆಲ್ಲರೂ ಕಳ್ಕೊಂಡಿದ್ದಕ್ಕೆ ನಾವೆಲ್ಲರೂ ತಬ್ಲಿ ಆದೆವು. ಇವತ್ತ ಎಲ್ಲರೂ ಹೇಳ್ತಾರ ನ್ಯಾಯ ಸಿಕ್ಕಿದೆ ಅಂತೇಳಿ. ನನ್ನ ಮನಸ್ಸಿಗೆ ಅನ್ನಿಸ್ತಾ ನ್ಯಾಯ ಇನ್ನೂ ಸಿಗಲಿಲ್ಲ. ಯಾಕೆ ಸಿಗಲಿಲ್ಲ ಅಂತಂದ್ರೆ ನಿಮ್ಮೆಲ್ಲರ ಮುಂದೆ ನಾನು ಅದನ್ನು ವಿಚಾರ ಹೇಳ್ತೇನೆ. ಅದ್ರ ಸಂಚುಕೋರರು ಯಾರಿದ್ರು ಆ ಸಂಚುಕೋರರಿಗೂ ಆಗಬೇಕಾಗಿತ್ತು. ಅದು ಸಂಚುಕೋರರಿಗೂ ಫಾಸಿ ಆಗಬೇಕಾಗಿತ್ತು, ಅವನಿಗೂ ಫಾಸಿ ಆಗಬೇಕಾಗಿತ್ತು. ಆದ್ರೆ ಫಾಸಿ ಆಗೋ ಬದಲಿ ಜೀವಾವಧಿ ಶಿಕ್ಷೆ ಅವನ ಒಬ್ಬನಿಗೆ ಆಯಿತು. ಆದ್ರೆ ಮೇನ್ ಸಂಚುಕೋರರಿದ್ರಲ್ಲ, ಆ ಸಂಚುಕೋರರಿಗೆ ಆಗಿದ್ರು ಒಂದು ಭಾಳ ಸಂತೋಷ ಇತ್ತು ಮತ್ತು ಅವ್ರ ಕುಟುಂಬಕ್ಕೂ ಒಂದು ನೆಮ್ಮದಿ ಭಾಳ ಸಿಕ್ತಿತ್ತು. ಆ ಸಂಚುಕೋರರಿಗೆ ಆಗ್ಲಾರ್ದೆ ನಮಗೂ ಒಂದು ಭಾಳ ದುಃಖ ಆಗಿಬಿಟ್ಟಿದೆ. ಇವತ್ತು ನಾಳೆ ಈಗ ಇನ್ನೊಬ್ಬರು ಒಂದು ಮಾ ಇದು ಹಿಂದಿಂದ ಮಾಡಿ ಮತ್ತು ಅವ್ರು ಮತ್ತೆ ತಪ್ಪಿಸ್ಕೊಂಡು ಹೋಗುವಂಥ ಒಂದು ಇದು ಇರ್ತದೆ. ಅದಕ್ಕೆ ಸಂಚುಕೋರಿನಿಗೂ ಸರ್ಕಾರ ಶಿಕ್ಷೆ ಕೊಟ್ಟಿತ್ತು ನ್ಯಾಯಾಲಯ ಅಂದ್ರೆ ಭಾಳ ಒಂದು ಇದು ಇತ್ತು. ಆದ್ರೆ ಅದು ನ್ಯಾಯ ನ್ಯಾಯಾಲಯದ ಒಂದು ಇದನ್ನು ನಾವು ನೋಡಿದಾಗ ಸಾಕ್ಷಿ ಕೊರತೆ ಅಂತೇಳಿ ಆ ಸಾಕ್ಷಿ ಹೇಳೋರು ಹೇಳೋರ್ನು ಕೆಲವರು ಧೋಕಾ ಮಾಡಿಬಿಟ್ರು. ಆ ಕುಟುಂಬಕ್ಕೆ ಅವರು ಸಾಕ್ಷಿ ಹೇಳೋರು ಕೆಲವರು ದ್ರೋಹ ಮಾಡಿದ್ರು. ಅವರು ಆ ದ್ರೋಹ ಮಾಡಿದವ್ರಿಗೂ ದೇವ್ರು ಶಿಕ್ಷೆ ಕೊಡ್ತಾನೆ. ಯಾಕಂದ್ರೆ ಅವ ಒಬ್ಬ ಒಂದು ಒಳ್ಳೆ ಹೋರಾಟಗಾರ ಇದ್ದ ಮತ್ತು ಅವ್ನು ಊರು ಸಲ ತನ್ನ ವೈಯಕ್ತಿಕ ಏನೂ ಬೇಡಲಿಲ್ಲ, ಏನು ಆಗ್ಬೇಕು ಊರಿಗೆ ಅನ್ನುವಂಥದ್ದು ಅದನ್ನು ಹೋರಾಟ ಮಾಡ್ತಿದ್ದವ. ಅಂಥ ಮನುಷ್ಯ ಒಂದು ಅನ್ಯಾಯ ಆದಾಗ ಸಾಕ್ಷಿಯವ್ರನ್ನೂ ಒಂದು ಎದೆ ಕೊಟ್ಟು ನಿಂತು ಅದನ್ನು ಹೇಳಬೇಕಾಗಿತ್ತು. ಅವರು ಅದನ್ನು ಹೇಳಿಲ್ಲ. ಸಾಕ್ಷಿ ಕೊರತೆಯಿಂದ ಅಂತ ಹೇಳಿ ಸಂಚುಕೋರು ಪಾರಾದರು ಹೇಳಿ ನಮಗೆ ತಿಳಿದು ಬಂತು. ಅದಕ್ಕೆ ಈ ಇಂಥ ಇದಕ್ಕೆ ಹಿಂಗೆ ಆಗಬಾರ್ದಾಗಿತ್ತು. ಅದಕ್ಕೆ ನಮಗೆ ಅವರಿಗೆ ಜೀವಾವಧಿ ಶಿಕ್ಷೆ ಅವ್ರು ಹೊಸ ಮಂದಿಗೆ ಆಗಬೇಕಾಗಿತ್ತು. ಆದ್ರೆ ಒಬ್ಬನಿಗೆ ಆಗ್ಯದ. ಆಗಿದ್ದಕ್ಕೆ ನಮ್ಗೆ ಆದರೂ ಅಸಮಾಧಾನ ಇದೆ, ಎಲ್ಲರಿಗೂ ಅದು ಆಗ್ಬೇಕಂತೇಳಿ. ಅದಕ್ಕೆ ಮತ್ತು ಅವ್ರ ಕುಟುಂಬಕ್ಕೆ ಒಂದು ದೇವರ ಒಂದು ಅವ್ರ ದುಃಖನ ಸಹಿಸಿಕೊಳ್ಳೋ ಒಂದು ಶಕ್ತಿ ಕೊಡಲಿ ಅಂತ ಹೇಳಿ ನಾನು ಪ್ರಾರ್ಥನಿಸುತ್ತಾ ನನಗೆ ಎರಡು ಮಾತು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಇಲ್ಲಿವರೆಗೆ ಮಾತನಾಡಿರ್ತಕ್ಕಂಥ ಹಿರಿಯರಿಗೆ ಧನ್ಯವಾದಗಳನ್ನು ಸಲ್ಲಿಸಿ ಸರ್.
ಅದಪ್ಪ
ಅಜಿತ್ ನಾಯಕ್ ಅವರ ಕೊಲೆಯಲ್ಲಿ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಜೀವಾವಧಿ ಶಿಕ್ಷೆ ಶಿಕ್ಷೆ ಸಿಕ್ಕಿದೆ. ಆದರೆ ಈಗೇನಂದರೆ ಒಂದು ಕನ್ನಡದಲ್ಲಿ ಒಂದು ಗಾದೆ ಹೇಳ್ತಾರೆ, ಬಡವನ ಕೋಪ ದವಡಿಗೆ ಮೂಲ ಅಂತ. ಹಾಗೆ ಅವನು ಮಾಡಿರ್ತಕ್ಕಂಥ ಅಪರಾಧ ಏನಿದೆ ಅಲ್ಲ, ಅವನಿಗೆ ಶಿಕ್ಷೆ ಸಿಕ್ತು. ಆದರೆ ಕೊಲೆ ಮಾಡದೇ ಇದ್ದಿದ್ರೆ ಅವನು ಜೀವಂತವಾಗಿ ತನ್ನ ಪರಿವಾರದ ಜೊತೆಗೆ, ಕುಟುಂಬದ ಜೊತೆಗೆ ನೆಮ್ಮದಿಯಾಗಿ ಇರ್ತಾ ಇದ್ದ. ಆ ರೀತಿ ಆಗಲಿಲ್ಲ. ಇದನ್ನು ಅವನು ಕೊಲೆ ಮಾಡಿ ನ್ಯಾಯ ಸಿಕ್ತಿತ್ತು. ಬೇರೆಯವರು ವಕೀಲರಿಗಿತ್ತು, ತನಗೆ ಅನ್ಯಾಯ ಆಗಿದ್ದರೆ ಹೇಳ್ಬೋದಾಗಿತ್ತು. ಹಾಗಾಗಿ ಅವರ ಕುಟುಂಬಕ್ಕೂ ಮತ್ತು ದೇವರು ಒಳ್ಳೇದು ಮಾಡಲಿ ಅಂತ
ನಮ್ಮ ಹಿರಿಯರಿಗೆ ಧನ್ಯವಾದಗಳನ್ನು ಸಲ್ಲಿಸಿ ನಮ್ಮ ಅಧ್ಯಕ್ಷರು
ಚಂದಾವತ್ ಚಂದಾವತ್.
ಅಧ್ಯಕ್ಷರಂತ ಯಾರು ಮಾತನಾಡ್ತಾರೆ?
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಅಜಿತ್ ನಾಯ್ಕ್ ಅವರ ಒಂದು ಹತ್ಯೆಯ ನಿರ್ಣಯದ ಸಲುವಾಗಿ ಒಂದು ಸಭೆ ಮಾಡ್ತಾ ಇದ್ದೇವೆ. ಎರಡು ಸಾವಿರ ಹದಿನೆಂಟು ಜುಲೈ ತಿಂಗಳಲ್ಲಿ ನಮ್ಮ ಹೋರಾಟ ಸಮಿತಿಯ ಗೌರವ ಅಧ್ಯಕ್ಷರಾದಂಥ ಅಜಿತ್ ಎಂ ನಾಯಕ್ ಅವರ ಕೊಲೆಯಾಗಿತ್ತು. ಆ ಕೊಲೆ ಒಂದು ಇಡೀ ನಗರಕ್ಕೆ ದಿಗ್ಭ್ರಮೆ ಉಂಟು ಮಾಡಿತ್ತು. ನಮಗೆ ಎಲ್ಲ ಹೋರಾಟಗಳಲ್ಲಿ ಮುಂದಾಳತ್ವ ವಹಿಸಿ ನಮ್ಮ ಜೊತೆ ನಿಲ್ತಿದ್ರು. ಅಂಥವರಿಗೆ ನಾವು ಕಳೆದುಕೊಂಡಿದ್ದೇವೆ. ಅವರ ಒಂದು ಹತ್ಯೆಯ ಹಿನ್ನೆಲೆ ಪೊಲೀಸ್ ಇಲಾಖೆ, ನ್ಯಾಯಾಲಯ, ವಕೀಲರು ಎಲ್ಲರ ಒಂದು ಶ್ರಮದಿಂದ ಸಂಬಂಧಪಟ್ಟ ಆರೋಪಿಗೆ ಈಗಾಗಲೇ ಜೀವಾವಧಿ ಶಿಕ್ಷೆ ವಿಧಿಸಿದ್ದಕ್ಕೆ ನಾವು ನಮ್ಮ ಹೋರಾಟ ಸಮಿತಿ ಅವರ ಕುಟುಂಬಕ್ಕೆ ಒಂದು ಆದ ಅನ್ಯಾಯಕ್ಕೆ ಒಂದು ಸರಿಯಾದ ರೀತಿಯಲ್ಲಿ ಒಂದು ಕ್ರಮ ಆಗಿದೆ, ಒಂದು ಸರಿಯಾದ ರೀತಿಯಲ್ಲಿ ನ್ಯಾಯಾಲಯವನ್ನು ತೀರ್ಮಾನ ಕೈಗೊಂಡಿದೆ ಅಂತೇಳಿ ನಾವೆಲ್ಲರೂ ಅವರ ಕುಟುಂಬಕ್ಕೆ ಇನ್ನು ನಮ್ಮ ಪರವಾಗಿ ಅವರಿಗೆ ಇನ್ನೂ ಧೈರ್ಯ ತುಂಬುತ್ತೇವೆ. ಮುಂದಿನ ದಿನಗಳಲ್ಲೂ ಸಹ ನಮ್ಮ ಹೋರಾಟ ಸಮಿತಿ ಅವ್ರ ಜೊತೆ ಇರ್ತದೆ. ಅವರು ಏನು ನ್ಯಾಯ ಸಿಕ್ಕಿದೆ ಅದು ಸರಿಯಾದ ನ್ಯಾಯ ಇದೆ. ಅನ್ಯಾಯವಾಗಿ ಒಬ್ಬ ಹೋರಾಟಗಾರನು ಆ ಸಂದರ್ಭದಲ್ಲಿ ಕೊಲೆ ಆಗಿತ್ತು. ಆ ಕೊಲೆ ಒಂದು ಪರಿಣಾಮವಾಗಿ ಈಗಾಗಲೇ ಜಿಲ್ಲಾ ನ್ಯಾಯಾಧೀಶರು ಒಂದು ಸರಿಯಾದ ಕ್ರಮ ಕೈಗೊಂಡಿದ್ದಾರೆ. ಮುಂದೆ ಈ ರೀತಿ ಬೇರೆಗೂ ಯಾರಿಗೂ ಆ ರೀತಿ ಆಗಬಾರ್ದು, ಒಂದು ಅವರಿಗೆ ಸರಿಯಾದ ಒಂದು ಪಾಠ ಸಿಕ್ಕಿದೆ ಅಂತೇಳಿ ಈ ಸಭೆಯ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇಷ್ಟು ಹೇಳಿ ನಮ್ಮ ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿ ಅವರಿಗೆ ಒಂದು ಬೆಂಬಲಿಸಿ ನಮ್ಮ ಎರಡು ಮಾತುಗಳನ್ನು ನಾನು ಮುಗಿಸ್ತೇನೆ.
ಮಾತಾಡ್ರಿ.
ಅಜಿತ್ ನಾಯ್ಕ್ ಅವರು ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿಯ ಗೌರವಾಧ್ಯಕ್ಷರಾಗಿದ್ದರು ಹಾಗೂ ದಾಂಡೇಲಿ ತಾಲೂಕು ಆಗ್ಬೇಕಂತ ಹೇಳ್ಬಿಟ್ಟು ಬಹಳಷ್ಟು ಏನು ಹೋರಾಟ ಇತ್ತು. ಆ ಸಂದರ್ಭದಲ್ಲಿ ಅದರ ಮುಂದಾಳತ್ವವನ್ನು ವಹಿಸಿಕೊಂಡು ಈ ಊರಿಗೆ ಒಂದು ತಾಲೂಕು ಆಗುವಲ್ಲಿ ಬಹಳಷ್ಟು ಪ್ರಮುಖ ಪಾತ್ರವನ್ನ ಮಾಡಿರ್ತಕ್ಕಂಥ ಅಜಿತ್ ನಾಯ್ಕರ ಒಂದು ಹತ್ಯೆ ಇಪ್ಪತ್ತಾರು ಏಳು ಎರಡ್ ಸಾವಿರದ ಹದಿನೆಂಟರಂದು ಆಯ್ತು. ಆ ವಿಷಯವಾಗಿ ನ್ಯಾಯಾಲಯದಲ್ಲಿ ಸುದೀರ್ಘವಾಗಿ ವಿಚಾರಣೆ ನಡೆದು ಒಂದು ಒಂದು ಒಳ್ಳೆಯವಾಗಿರ್ತಕ್ಕಂಥ ಜಜ್ಮೆಂಟ್ ಬಂತು. ಇದೇ ವಾರ ಒಂದು ನಾಲ್ಕು ದಿವಸಗಳ ಹಿಂದೆ ಉತ್ತಮವಾಗಿರ್ತಕ್ಕಂಥ ಜಜ್ಮೆಂಟ್ ಬಂತು. ಆ ಆ ಒಂದು ಮೊದಲೇ ಆರೋಪಿಗೆ ಜೀವಾವಧಿ ಶಿಕ್ಷೆ ಆ ಒಂದು ವಿಧಿಸಿ ಅವನನ್ನ ಕಸ್ಟಡಿ ತೆಗೆದುಕೊಂಡ್ರು. ಆ ಮುಖಾಂತರ ಆ ಒಂದು ಪ್ರಕರಣ ಇತ್ಯರ್ಥ ಆಯ್ತು. ಅದರಿಂದ ಇರ್ತಕ್ಕಂಥ ಸರ್ಕಾರಿ ವಕೀಲರ ಪಿ ಪಿ ಅವರ ಪರಿಶ್ರಮ ಬಹಳಷ್ಟಿದೆ. ಅವರು ಬಹಳಷ್ಟು ಪರಿಶ್ರಮದಿಂದ ಒಂದು ಪ್ರಕರಣವನ್ನ ಕೈ ತೆಗೆದುಕೊಂಡು ಸಂಪೂರ್ಣ ವಿಚಾರಣೆಯನ್ನು ಮಾಡಿ ಸಂಪೂರ್ಣ ಆರ್ಗ್ಯುಮೆಂಟ್ ಮಾಡಿ ಮಾಡಿದ್ರು. ಅದೇ ರೀತಿಯಾಗಿ ಎಲ್ಲ ಸಾಕ್ಷಿಗಳದಾರರು ಕೂಡ ಚೆನ್ನಾಗಿ ಅದರಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟರು. ಅದೇ ರೀತಿಯಾಗಿ ಆ ಒಂದು ನ್ಯಾಯಾಧೀಶರು ಕೂಡ ಆ ಬರ್ಬರವಾಗಿ ಹತ್ಯೆ ಆಗಿದ್ದು ಹೌದು ಅಂತ ಹೇಳ್ಬಿಟ್ಟು ಆ ಒಂದು ನ್ಯಾಯಾಧೀಶರು ಕೂಡ ಅದಕ್ಕೆ ಒಂದು ಆ ಒಂದನೇ ಆರೋಪಿಯಿಂದ ಹತ್ಯೆ ಆಗಿದ್ದು ಹೌದು, ಮತ್ತೆ ಆ ಆರೋಪಿ ಒಂದು ಆ ಅವನಿಗೆ ಶಿಕ್ಷೆ ಆಗಿದೆ. ಆ ನಿಮಿತ್ತವಾಗಿ ಇವತ್ತಿನ ದಿವಸ ನಾವು ಆ ಈ ಒಂದು ಅಜಿತ್ ನಾಯ್ಕರ ಒಂದು ಆತ್ಮಕ್ಕೆ ಶಾಂತಿ ಸಿಕ್ತು. ಇವತ್ತು ಏನು ಅವರ ಒಂದು ಎಂಟು ವರ್ಷಗಳಿಂದ ನಾವು ಏನು ಕಾಯ್ತಾ ಇದ್ದೀವಿ, ಸಾಕಷ್ಟು ಜನ ಕಾಯ್ತಾ ಇದ್ರು ಅದು ಏನಾಗ್ತೈತಿ ಅನ್ನುವಂಥ ವಿಷಯದ ಮೇಲೆ. ಆ ನಿಮಿತ್ತವಾಗಿ ನ್ಯಾಯಾಧೀಶರು ಕೊಡ್ತಕ್ಕಂಥ ಒಂದು ಶಿಕ್ಷೆಯಿಂದಾಗಿ ಒಂದು ಸಂಪೂರ್ಣವಾಗಿ ನಾವು ಇವತ್ತಿನ ದಿವಸ ಅಜಿತ್ ನಾಯ್ಕರ ಒಂದು ನಾವು ಏಳೆಂಟು ವರ್ಷಗಳಿಂದ ನಾವು ಆರು ವರ್ಷಗಳಿಂದ ನಾವು ಅವರ ಅಜಿತ್ ನಾಯ್ಕರ ಒಂದು ದಿನವನ್ನ ಆಚರಿಸ್ತಾ ಬಂದಿದ್ದೇವೆ. ಆ ಒಂದು ಆತ್ಮಕ್ಕೆ ಇವತ್ತು ಶಾಂತಿ ಸಿಕ್ತು. ಮತ್ತೆ ಹಿಂದೆ ಇರ್ತಕ್ಕಂಥವ್ರು ಎಲ್ಲ ಒಂದು ಪರಿಶ್ರಮದಾರರಿಗೆ ನಾವು ಕೃತಜ್ಞತೆ ಸಲ್ಲಿಸುವ ಸಲುವಾಗಿ ಇವತ್ತಿನ ದಿವಸ ಕಾರ್ಯಕ್ರಮವನ್ನ ಹಮ್ಮಿಕೊಂಡು.